ವಿಷಯ ಏನಪ್ಪ ಅಂತಂದರೆ, ಮಧ್ಯಪ್ರದೇಶದಲ್ಲಿ ಮೊನ್ನೆ ಹದಿನಾಲ್ಕು ಮಕ್ಕಳು ಈ ಒಂದು ಕೋಲ್ಡ್ರೀಫ್ ಕಾಫ್ ಸಿರಪ್ನಿಂದಾಗಿ, ಆ ಒಂದು ಸಿರಪನ್ನು ಸೇವನೆಯಿಂದಾಗಿ ಮೃತಪಟ್ಟೋದರು. ಮೂಲದ saresan ಫಾರ್ಮಾಸ್ಯೂಟಿಕಲ್ ಕಂಪನಿ ಏನು ಈ ಸಿರಪ್ಗಳನ್ನು ತಯಾರು ಮಾಡ್ತಕ್ಕಂತಹ ಒಂದು ಕಂಪನಿಯಿಂದ ತಯಾರಾದಂತಹ ಈ ಒಂದು ಕೋಲ್ಡ್ರೀಫ್ ಕಾಫ್ ಸಿರಪ್, ಕೆಮ್ಮಿಗೆ ಯೂಸ್ ಮಾಡ್ತಕ್ಕಂಥ ಸಿರಪ್ನಿಂದಾಗಿ ತುಂಬ ಜನ ಮಕ್ಕಳುಗಳು ಅಸ್ವಸ್ಥರಾಗಿದ್ದಾರೆ. ಇದಾದ ನಂತರ ಅಧಿಕಾರಿಗಳು ಕಂಪನಿಗೆ ಭೇಟಿ ನೀಡಿದರು. ಅಲ್ಲಿರ್ತಕ್ಕಂಥ ಒಂದು ಅಶುಚಿತ್ವ, ಅವೈಜ್ಞಾನಿಕ ಕೆಲವು ನಿಯಮಗಳ ಉಲ್ಲಂಘನೆ, ಅಲ್ಲಿ ಯೂಸ್ ಮಾಡ್ತಕ್ಕಂತಹ ಕೆಲವು ಕೆಮಿಕಲ್ಗಳ ತಪಾಸಣೆ ಆಗದ ಕಾರಣ ಈ ಒಂದು ಅವಘಡ ಸಂಭವಿಸಿರ್ಬೋದು ಅಂತೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಒಂದು ಕಂಪನಿ ಕೆಲವು ದಿನಗಳಿಂದ ಏನು ಸರ್ಕಾರದಿಂದ ತೆಗೆದುಕೊಳ್ಬೇಕಾದಂತಹ ಕೆಲವು ಅಪ್ರೂವಲ್ಸ್ಗಳು, ಏನೋ ಒಂದು ನಾವು ಕಂಪ್ನಿ ಪ್ರಾರಂಭ ಮಾಡಬೇಕು, ಕಂಪ್ನಿಯ ರನ್ ಮಾಡಬೇಕು ಅಂತಂದರೆ, ನಾರ್ಮಲ್ ಒಂದು ಪ್ರೊಪ್ರೈಟರ್ಶಿಪ್ಪನ್ನು ನಾವು ರನ್ ಮಾಡಬೇಕು ಅಂದರೆ ಜಿ ಎಸ್ ಟಿ ತಗೋಬೇಕು, ಉದ್ಯಮ ರಿಜಿಸ್ಟ್ರೇಷನ್ ತಗೋಬೇಕು, ಈ ಥರ ಎಲ್ಲ ಸರ್ಟಿಫಿಕೇಟ್ಗಳನ್ನು ತಗೋಬೇಕಾಗುತ್ತೆ. ಅದರಲ್ಲೂ ಕೂಡ ಈ ಒಂದು ಸಿರಪ್ಗಳನ್ನು, ಫಾರ್ಮಾಸ್ಯೂಟಿಕಲ್ ಕಂಪನಿಗಳನ್ನು ಪ್ರಾರಂಭ ಮಾಡಬೇಕು ಅಂತಂದರೆ ತುಂಬಾ ಪ್ರೊಸೀಜರ್ ಇರುತ್ತೆ, ತುಂಬಾ ಸರ್ಟಿಫಿಕೇಟ್ಗಳು ಅಪ್ರೂವಲ್ಲ ತಗೊಂಡಿರಬೇಕಾಗುತ್ತೆ. ಈ ಥರ ಒಂದು ಏನು ಅಪ್ರೂವಲ್ಗಳು ಕೂಡ ಆ ಕಂಪ್ನಿಯ ಸರ್ಟಿಫಿಕೇಟ್ಗಳು ಎಕ್ಸ್ಪೈರಿ ಆಗಿದ್ವಂತೆ. ಆದರೂ ಕೂಡ ಕಂಪ್ನಿಯ ಮುಂದುವರಿಸ್ತಿದ್ದಾರೆ. ಇದಕ್ಕೆ ಕಾರಣ ಏನಿರ್ಬೋದು ಹೇಳಿ ನೋಡೋಣ. ಅಷ್ಟು ಧೈರ್ಯವಾಗಿ ಆ ಕಂಪ್ನಿಯ ಕೆಲವು ಸರ್ಕಾರದಿಂದ ಇರಬೇಕಾದಂತಹ ರೂಲ್ಸು ರೆಗ್ಯುಲೇಷನ್ಸ್ಗಳನ್ನು ಫಾಲೋ ಮಾಡದೇ ಸರ್ಟಿಫಿಕೇಟ್ಗಳು ಎಕ್ಸ್ಪೈರಿ ಆದರೂ ಕೂಡ ಕಂಪ್ನಿಯನ್ನು ಮುಂದುವರಿಸ್ತಿದ್ದಾರೆ ಅಂತಂದರೆ, ಇದಕ್ಕೆ ಈ ಸಾವಿಗೆ, ಈ ಹದಿನಾಲ್ಕು ಮಕ್ಕಳ ಸಾವಿಗೂ ಕೂಡ ಅಧಿಕಾರಿಗಳು ಕಾರಣ ಆಗಿರ್ತಾರೆ. ಅವ್ರ ಹತ್ರ ಹೋಗೋದು, ಇನ್ನು ಆರು ತಿಂಗಳು ನಡೆಸ್ತೀವಿ ಸರ್, ನಾವು ಮುಚ್ಚಿಬಿಡ್ತೀವಿ, ಇಷ್ಟು ದಿನಕ್ಕೆ ಎಷ್ಟು ದುಡ್ಡು ತಗೊಳ್ಳಿ. ಅಧಿಕಾರಿಗಳು ಬಿಗಿಯಾಗಿದ್ದಿದ್ರೆ ಈ ಸಾವು ಸಂಭವಿಸದ. ಆಮೇಲೆ ಅಲ್ಲಿ ಸುತ್ತಮುತ್ತಲಲ್ಲಿ ಇರ್ತಕ್ಕಂತಹ ಜನರನ್ನು ವಿಚಾರಿಸಿದಾಗ ಅವ್ರು ಏನು ಹೇಳಿದ್ರಂತೆ, ಈ ಕಂಪ್ನಿ ಒಳಗೆ ಒಂದು ಏನು ಕೆಲಸ ಮಾಡ್ತಾರಲ್ಲ ಅಂಥ ಕೆಲಸಗಾರರನ್ನು ಕೆಲಸಗಾರರನ್ನು ಒಂದು ಬಸ್ ಮೂಲಕ ಒಂದು ಹತ್ತು ಹದಿನೈದು ಎಂಪ್ಲಾಯೀಸ್ಗಳನ್ನು ಬೇರೆ ಕಡೆಯಿಂದ ಎಲ್ಲಿಂದನೂ ಕರ್ಕೊಂಬರೋರಂಥವ್ರು ಕರ್ಕೊಂಬಂದು ಆ ಕಂಪ್ನಿಯಲ್ಲಿ ಕೆಲಸ ಮಾಡಿಸಿ ಮತ್ತೆ ಗುಪ್ತವಾಗಿ ಕರ್ಕೊಂಡೋಗಿ ಬಿಟ್ಟು ಬರ್ತಾಯಿದ್ರಂತೆ. ಅಲ್ಲಿ ಸುತ್ತಮುತ್ತಲಿನ ಇರ್ತಕ್ಕಂಥ ಯಾವುದೇ ಸಾರ್ವಜನಿಕರನ್ನು ಅಲ್ಲಿ ಕಂಪನಿಗೆ ಕೆಲಸಕ್ಕೆ ತಕ್ಕಂಥವ್ರಿಲ್ಲಂತೆ. ಕಾರಣ ಏನು ಹೇಳಿ? ಈ ಥರ ಒಂದು ಥರ್ಡ್ ಕ್ಲಾಸ್ ಕೆಲಸ ನಡೀತಿತ್ತಿತ್ತಲ್ಲ ಒಳಗೆ, ಅದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಜನಗಳು ತಗಂದ್ರೆ ಎಲ್ಲಿ ಒಂದು ಸುದ್ದಿ ಹಬ್ಬಿ ಬಿಡುತ್ತೋ ಅನ್ನೋ ಒಂದು ಕಾರಣದಿಂದಾಗಿ. ಆದ್ದರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳಿಗೆ ಯಾವುದೇ ಒಂದು ಸಿರಪನ್ನು ಕೊಡಬೇಕು ಅಂತಂದರೂ ಕೂಡ ದಯವಿಟ್ಟು ಡಾಕ್ಟರ್ ಹತ್ರ ತೋರಿಸಿ, ಡಾಕ್ಟರ್ ಹತ್ರ ರೆಕಮೆಂಡೇಷನ್ ತಗೊಂಡು ಕೊಡಿ. ಯಾವುದೋ ಒಂದು ಆ ಮೆಡಿಕಲ್ ಸ್ಟೋರಿಗೆ ಹೋಗಿ, ಸರ್ ನನಗೆ ಈ ಒಂದು ಟಾನಿಕ್ ಕೊಡಿ, ಚಿಕ್ಕ ಮಗು, ಒಂದು ವರ್ಷದ ಮಗು, ಎರಡು ವರ್ಷದ ಮಗು, ಕೆಮ್ಮು ಇದೆ, ಕೆಮ್ಮಿಗೆ ಟಾನಿಕ್ ಕೊಡಿ ಅಂತೇಳಿ ನೀವೇನಾದರೂ ತಗೊಂಬಂದ್ರಿ ಅಂದರೆ ಈ ಥರ ಅವಘಡಗಳು ಕೂಡ ಸಂಭವಿಸ್ತವೆ. ಯಾವುದೇ ಒಂದಾಗಿರ್ಬೋದು, ಕೆಮ್ಮಿಂದಾಗಿರ್ಬೋದು, ಒಂದು ಜ್ವರದ್ದಾಗಿರ್ಬೋದು, ಯಾವುದೇ ಒಂದು ಸಿರಪ್ಗಳನ್ನು ಮಕ್ಕಳಿಗೆ ನೀವು ಹಾಕಬೇಕು ಅಂತಂದರೂ ಒಂದು ಡಾಕ್ಟರಿಂದ ರೆಕಮೆಂಡೇಷನ್ ತಗೊಳ್ಳಿ, ಡಾಕ್ಟರು ಪ್ರಿಸ್ಕ್ರಿಪ್ಷನ್ ತಗೊಳ್ಳಿ, ಆಮೇಲೆ ಆ ಒಂದು ಟಾನಿಕನ್ನು, ಸಿರಪ್ಪನ್ನು ಮಕ್ಕಳಿಗೆ ಹಾಕಿ.
ಇನ್ನು ನಮ್ಮ ಕರ್ನಾಟಕದಲ್ಲೂ ಕೂಡ ಮಧ್ಯಪ್ರದೇಶದಲ್ಲಿ ಇನ್ನೇನು ಆ ಒಂದು ಕಂಪನಿಯ ಸಿರಪನ್ನು ಬ್ಯಾನ್ ಮಾಡಿದರು. ನಮ್ಮ ಕರ್ನಾಟಕದಲ್ಲೂ ಅದನ್ನು ಬ್ಯಾನ್ ಮಾಡಬೇಕು ಅಂತಂದರೆ ಇನ್ನೂ ಯಾವ್ಯಾವ ಕಂಪ್ನಿ ಈ ಥರ ಇದ್ದಾವೆ ಅಂತ ಗೊತ್ತಿಲ್ಲ. ಅವ್ರನ್ನ ದುಡ್ಡಿನ ಆಸೆಗೋಸ್ಕರ, ಕಂಪ್ನಿ ಪ್ರಾಫಿಟ್ಗೋಸ್ಕರ ಅವ್ರು ಮಾಡಿಬಿಡ್ತಾರೆ. ಆದರೆ ಇಲ್ಲಿ ಒಂದು ಜೀವ ಹೋಗಿರುತ್ತೆ, ಅದು ಅವ್ರಿಗೆ ಗೊತ್ತಿರಲ್ಲ. ಇದಕ್ಕೆ ಅಧಿಕಾರಿಗಳು ಕೂಡ ಏನು ಆ ಒಂದು ಕಂಪ್ನಿ ವ್ಯಾಲಿಡಿಟಿ ಮುಗಿದ್ರೂ ಕೂಡ ಅದನ್ನು ನಡ್ಸ್ಕೊಂಡು ಹೋಗೋಕ್ಕೆ ಒಂದು ಅಧಿಕಾರ ಕೊಟ್ಟಿರ್ತಾರಲ್ಲ, ಅವರು ಕೂಡ ಇದಕ್ಕೆ ಕಾರಣ ಆಗಿರ್ತಾರೆ. ಆದ್ದರಿಂದ ತಂದೆ ತಾಯಿಗಳು ಎಚ್ಚರಿಕೆ ವಹಿಸಿ. ಇಂಥವ್ರು ಎಲ್ಲ ಕಡೆ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ.